Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯಾವ ಪಾಸಿಟಿವ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಕ್ರಿಸ್ಟಲ್ನ ಇಟ್ಟಿದ್ದೀನಿ. ಒಂದು ಟೈಗರ್ I, ಇದು ಬ್ಲೂ ಟೈಗರ್ I. ಬೇಕಾದರೆ ನೀವು ಈ ಒಂದು ಬ್ರಾಸ್ಲೆಟ್ನ ಚೂಸ್ ಮಾಡಬಹುದು. Number two Merkaba, clear quartz Merkaba. Okay, ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ನೋಡೋಣ ನಿಮ್ಮ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ ಅಂತ. Let us start. Hello, group number one, tiger eye ಬ್ರಾಸ್ಲೆಟ್ನ ಯಾರು ಚೂಸ್ ಮಾಡಿದ್ರಿ? ಪೈಲ್ ನಂಬರ್ ಒನ್, ನಿಮ್ಮ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ ನೋಡೋಣ. Thank you. Ganesh, maybe Lord Ganesh ನಿಮಗೆ ಫೇವ್ರೇಟ್ ಇರಬಹುದು ಅಥವಾ ಅವರ ಪ್ರೇಯರ್ಸ್ನ ನೀವು ಮಾಡ್ತಾ ಇರಬಹುದು. ಓಕೆ, ಪ್ರೊಜೆಕ್ಷನ್, ಪೋಸ್ಟ್ ಮೋ ಪೋಸ್ಟ್ಪೋನ್ಮೆಂಟ್, ಪ್ರೊಜೆಕ್ಷನ್ ಹಾಗೆಯೇ postponement. Wow, the Chariot, Six of Cups, Mull. Someone is extremely stubborn and unwilling to change. Okay, Mull. Okay. Scissor, Quit, vacation. Last card, skull. Hidden secret can harm you. Okay, thank you. ಇನ್ನೊಂದು ಕಾರ್ಡ್ ತೆಗಿಬೇಕನ್ಸ್ತಾ ಅನಿಸ್ತಾ ಇದ್ದೆ. ನವೆಂಬರ್ ಮಂತ್ ಇಂಪಾರ್ಟೆಂಟ್ ಇರಬಹುದು ನಿಮಗೆ. ಪೈಲ್ ನಂಬರ್ ಒನ್, ನಿಮ್ಮ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಿದೆ ಅಂತಂದರೆ, ಮೊದಲಿಗೆ ನೀವು ಶಿವನ ಆರಾಧಕರು, ಹಾಗೆಯೇ ಗಣಪತಿಯ ಆರಾಧಕರು. ಮೇ ಬಿ ಇವರಿಬ್ಬರಿಗೋಸ್ಕರ ನೀವೇನಾದರೂ ಪ್ರೇಯರ್ಸ್ ಮಾಡ್ತಿದ್ರೆ, ರಿಚುವಲ್ಸ್ನ ಮಾಡ್ತಿದ್ರೆ, ಡೆಫಿನೆಟ್ಲಿ ಅದರ ಒಂದು ಪ್ರತಿಫಲ ನಿಮಗೆ ಸಿಗ್ತಾ ಇದೆ. ಇದು ಕೆರಿಯರಲ್ಲಾಗಿರಬಹುದು, ಅಥವಾ ನಿಮ್ಮ ಮಕ್ಕಳ ಸ್ಟಡೀಸ್ಗೋಸ್ಕರ ನೀವು ಮಾಡ್ತಿರಬಹುದು, ಅಥವಾ ನಿಮ್ಮದೇ ಹೈಯರ್ ಸ್ಟಡೀಸ್ಗೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರೆಡಿ ಆಗ್ತಾ ಇದ್ರೆ ನೀವು ಮಂತ್ರಗಳನ್ನು ಹೇಳ್ತಿರಬಹುದು. ಹಾಗಾಗಿ ಈ ಒಂದು ರಿಸಲ್ಟ್ ನಿಮಗೆ ವೆರಿ ವೆರಿ ಪಾಸಿಟಿವ್ ಆಗಿ ಸಿಗುವಂಥದ್ದಿದೆ ಮುಂದಿನ ದಿನಗಳಲ್ಲಿ. ಕೆಲವೊಂದು ಸತಿ ಇಲ್ಲಿ ಇಲ್ಲಿ ಏನು ಫೇ ಇಲ್ಲಿ ಏನು ಕಾಣಿಸ್ತಿದೆ ಅಂದರೆ ಎಕ್ಸ್ ಎನರ್ಜಿ ಕಾಣಿಸ್ತಿದೆ, ಪ್ಲಸ್ ಯಾವುದೋ ಒಂದು ವ್ಯಕ್ತಿನ ನೀವು ತುಂಬ ಮಿಸ್ ಮಾಡ್ಕೊತಾ ಇರುವಂಥ ಎನರ್ಜಿ ಕಾಣಿಸ್ತಾ ಇದೆ. ಅದರ ಜೊತೆಗೆ ಕಾರ್ಡ್ ಕಟ್, ಸಿಸರ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಡಿಸಪಾಯಿಂಟ್ಮೆಂಟ್ ಇನ್ ಸಮ್ ಅಫೇರ್ ಅಂತಾನೆ ಇರೋದಿಲ್ಲಿ. ಸೊ ರೀಸೆಂಟಾಗಿ ನಾನು ಒಂದು ಮೂರ್ನಾಲ್ಕು ಜನಕ್ಕೆ ಕಾರ್ಡ್ ಕಟ್ಟಿಂಗ್ ಮಾಡುವಾಗ I channelled that it is very serious issue ಅನ್ನೋದನ್ನು. ಹಾಗೆಯೇ ಅವರ ಕಾರ್ಮಿಕ್ ಡೆಪ್ಸ್ನು ಕ್ಲಿಯರ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೆನ್ಷನ್ ಮಾಡ್ದಂಗೆ ಅವರು ಲವ್ ಕಾರ್ಮಿಕ್ ಡೆಪ್ಸ್ನ ಕಾರ್ಡ್ ಕಟ್ಟಿಂಗ್ನ ಮಾಡಿಕೊಂಡ್ರು. ಹಾಗೇನೆ ಸಹ ತುಂಬ ಜನಕ್ಕೆ ಪೈಲ್ ನಂಬರ್ ಒನ್ನಲ್ಲಿ ಕಾರ್ಡ್ ಕಟ್ಟಿಂಗ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. Bad karma, bad relationship, bad relationship, bad ಏನಂತಾರೆ ಫ್ರೆಂಡ್ಶಿಪ್ ಆಗಿರಬಹುದು. ರಿಲೇಷನ್ಶಿಪ್ ಅಂದರೆ ಓನ್ಲಿ ಲವರ್ಸ್ ರಿಲೇಷನ್ಶಿಪ್ ಅಲ್ಲ, ಫ್ರೆಂಡಲ್ಲಿರೋ ರಿಲೇಷನ್ಶಿಪ್, ನೇಬರ್ ರಿಲೇಷನ್ಶಿಪ್, ಅಕ್ಕ ತಂಗಿ ಅಣ್ಣ ತಮ್ಮ ರಿಲೇಷನ್ಶಿಪ್, ಈ ರೀತಿಯೂ ಹೀಲ್ ಮಾಡ್ಕೊಳ್ಳೋವಂಥದ್ದು, ಕಾರ್ಡ್ ಕಟ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಇದೆ. ಹಾಗೆಯೇ ನಿಮ್ಮ ಲೈಫಲ್ಲಿ ನೀವು ನೋಡ್ತಾ ಇರುವಂಥ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿಚುವೇಶನ್ಸ್ ಏನಿದೆಯೋ, ಅಂದರೆ ರಿಪೀಟೆಡ್ ಸಿಚುವೇಶನ್, ಬ್ರೇಕ್ ಆಗದೆ ಇರುವಂಥ ಸಿಚುವೇಶನ್. ಎಷ್ಟೋ ಜನಕ್ಕೆ ಅನ್ಸುತ್ತೆ, ಅಯ್ಯೋ ನನ್ನ ಲೈಫ್ ಎಲ್ಲ ಚೇಂಜ್ ಆಗತ್ತಾ, ನಾನು ಹಂಗಾಗ್ಬಿಡ್ತೀನ, ನಾನು ಹಿಂಗಾಗ್ಬಿಡ್ತೀನ. ಬದಲಿಗೆ ಬೇರೆಯವ್ರ ಲೈಫ್ನ ನೀವು ಎಂಟರ್ಟೈನ್ಮೆಂಟ್ ಆಗಿ ನೋಡ್ತಾ ಇದ್ದೀರಾ. ನಿಮ್ಮ ಲೈಫ್ನ ಬದಲಾಯಿಸ್ಕೊಳ್ಳೇಬೇಕು ಅಂತ ನೀವು ನಿರ್ಧಾರ ಮಾಡಿಲ್ಲ, ಹಾಗಾಗಿ ಬದಲಾಗಿಲ್ಲ. ನೀವು ಬದಲಾಯಿಸ್ಕೊಳ್ಳೇಬೇಕು ಅಂತ ನಿರ್ಧಾರ ಚಾಲೆಂಜಿಂಗ್ ಆಗಿ ತಗೊಂಡ್ರೆ ಇದು ಡೆಫಿನೆಟ್ಲಿ ಆಗತ್ತೆ. ಇದನ್ನೇ ನಾವು ಲಾ ಆಫ್ ಅಟ್ರಾಕ್ಷನಲ್ಲೂ ಹೇಳ್ಕೊಟ್ಟಿರೋದು, ನೆಕ್ಸ್ಟ್ ಮುಂದಿನ ಕ್ಲಾಸ್ಗಳಲ್ಲೂ ಅದನ್ನೇ ನಾವು ಹೇಳ್ಕೊಡೋದು.
ನೀವೇನು ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಇದ್ದೀರಾ, ನೀವು ಏನನ್ನ ನೋಡ್ತಾ ಇದ್ದೀರಾ ನಿಮ್ಮ ಜೀವನದ ಬಗ್ಗೆ ಈಗ, that is not you. ಅದು ಹೆಂಗಾಯಿತು ಅಂದರೆ ಪರಿಸ್ಥಿತಿಗೆ ತಕ್ಕಂಗೆ ನೀವು ಆ್ಯಕ್ಟ್ ಮಾಡ್ತಾ ಬಂದ್ರಿ. ಎಕ್ಸಾಂಪಲ್, ಮನೇಲಿ ದುಡ್ಡಿಲ್ಲ, ಕಷ್ಟ ಇದೆ ಅಂದರೆ ನೀನೂ ಸಹ ಹಾಗೆ ಕಷ್ಟ ಇದೆ, ನಾನು ದುಡ್ಡು ಖರ್ಚು ಮಾಡಬಾರ್ದು, ಕಷ್ಟ ಇದೆ ನಾನು ಉಳಿತಾಯ ಮಾಡಬೇಕು, ಕಷ್ಟ ಇದೆ ಒಂದು ಹೊತ್ತು ಊಟ ಮಾಡಬೇಕು. ಇನ್ನೊಂದು, ಗಂಡನಿಗೆ ಲಾಸ್ ಆಗಿದೆ ಅಂದರೆ ಹೆಂಡತಿ ಮತ್ತೆಲ್ಲೋ ಸಾಲ ಮಾಡಿ ಗಂಡನಿಗೆ ದುಡ್ಡು ಕೊಡುವಂಥದ್ದು, ಅಥವಾ ಮನೇಲಿ ಯಾರಿಗೋ ಹುಷಾರಿಲ್ಲ ಅಂದರೆ ನೀವುಗಳು ತ್ಯಾಗ ಮಾಡುವಂಥದ್ದು. ಅಂದರೆ ಅವ್ರಿಗೆ ಹುಷಾರಿಲ್ಲ ನಾನಿಲ್ಲಿ ಫಂಕ್ಷನಲ್ಲಿ ಊಟ ಮಾಡಬಾರ್ದು, ಅವರಿಗೂ ಹುಷಾರಿಲ್ಲ ನಾನಿಲ್ಲಿ ಮಜಾ ಮಜಾ ಇನ್ the sense travel ಮಾಡಬಾರ್ದು. It's soul journey. ಅವರವರ ಕರ್ಮಫಲ ಅವರು ಅನುಭವಿಸ್ತಾ ಇರ್ತಾರೆ. What is your purpose? ನಿಮ್ಮ ಚೇಂಜಸ್ ಪಾಸಿಟಿವ್ ನೆಗೆಟಿವ್ ಎರಡು ಇರುತ್ತೆ ಲೈಫಲ್ಲಿ, but how you are taking ಅನ್ನೋದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಹಾಗೆಯೇ ನಿಮ್ಮ ಲೈಫಲ್ಲಿ ವಿಘ್ನ ನಿವಾರಕ ಗಣಪತಿ ಬಂದಿರೋದ್ರಿಂದ ಪೈಲ್ ನಂಬರ್ ಒನ್ ಸಾಕಷ್ಟು ವಿಘ್ನಗಳು ನಿವಾರಣೆ ಆಗುವಂಥದ್ದಿದೆ. ಹಾಗೆಯೇ ಇಲ್ಲಿ ನೋಡಿ, ಅನ್ ಇಲ್ಲಿ ಕತ್ತೆ ಬಂದಿದೆ. ಇದು actually someone is extremely stubborn and unwilling to change. ಈ ಪೈಲ್ ನಂಬರ್ ಒನ್ನಲ್ಲಿ ತುಂಬ ಸ್ಟಬನ್ ಇರುವಂಥವ್ರು ಇದ್ದೀರಾ ಅಂದರೆ ನಾನು ಚೇಂಜ್ ಆಗಲ್ಲ, ನಾನು ಹಿಂಗೆ ಇರ್ತೀನಿ ಅನ್ನುವಂಥವ್ರು ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಚೇಂಜ್ ಆಗಲೇಬೇಕು. ಇನ್ನು ಕೆಲವೊಂದು ಹೆಂಗೆ ಅಂದರೆ, ಅಯ್ಯೋ ನಾನು ಹುಟ್ಟಿರೋದೇ ಕೆಲಸ ಮಾಡೋಕ್ಕೆ, ನಾನು ಕೆಲಸ ಮಾಡಿಕೊಂಡೇ ಸಾಯ್ತೀನಿ ಈ ಥರ. ಇನ್ನು ಕೆಲವೊಬ್ರು ಹೆಂಗೆ ಅಂದರೆ, ನಾನು ಹುಟ್ಟಿರೋದೇ ಗೌರ್ಮೆಂಟ್ ಜಾಬ್ ತೊಗೊಳ್ಳೋದಕ್ಕೆ, ನಾನು ಗೌರ್ಮೆಂಟ್ ಜಾಬ್ ತೊಗೊಳ್ಳೇಬೇಕು ಅನ್ನುವಂಥದ್ದು. ಅದು ನಿಮ್ಮ ಮೆಂಟಲ್ ಹೆಲ್ತ್ಗೆ ನಿಮ್ಮ ಫ್ಯಾಮಿಲಿಯವರು ಹೇರಿರು ಅಂದರೆ ಅವ್ರು ನಿಮಗೆ ಫೋರ್ಸ್ಫುಲ್ಲಿ ಆ ಒಂದು ಬರ್ಡನ್ನು ಕೊಟ್ಟಿರೋದು, ನೀನು ಗೌರ್ಮೆಂಟ್ ಜಾಬ್ಗೆ ಹೋಗ್ಬೇಕು, ನೀನು ಕೆಲಸ ತಗೋಬೇಕು, ನೀನು ಒಳ್ಳೆ ಹುಡುಗಿನ ಮದುವೆ ಆಗಬೇಕು, ಒಳ್ಳೆ ಹುಡುಗನ ಮದುವೆ, ಇದೆಲ್ಲ ಫೋರ್ಸಾಗಿ ಬಂದಿರೋದು. What exactly you want, ಬೇರೆಯವರ ಇನ್ಫ್ಲೂಯೆನ್ಸಿಂದ ನೀವು ತಗೊಳ್ಳೋ ಅಂಥದ್ದಲ್ಲ. ಕೆಲವೊಂದು ಚೇಂಜಸ್ ನಿಮ್ಮ ಲೈಫಲ್ಲಿ ನವೆಂಬರ್ ಆದಮೇಲೆ ಬರುವಂಥದ್ದಿದೆ. ಪೇಷನ್ಸ್ ಆಗಿ ವೆಯ್ಟ್ ಮಾಡಿ. ಎಲ್ಲೆಲ್ಲಿ ನೀವು ಆ್ಯಕ್ಷನ್ ತಗೋಬೇಕು, ಎಲ್ಲೆಲ್ಲಿ ನೀವು ಕಾರ್ಡ್ ಕಟ್ಟಿಂಗ್ ಮಾಡ್ಕೋಬೇಕು, ಎಲ್ಲೆಲ್ಲಿ ನೀವು ಬರ್ಡನ್ ಅಂತ ಅನಿಸ್ತಾ ಇದೆಯೋ ಅದನ್ನು let go ಮಾಡಬೇಕು. ಕೆಲವೊಂದು ಹಿಡನ್ ಸೀಕ್ರೆಟ್ ಇದೆ, ಅದು ಎಕ್ಸೆಪ್ಟ್ ಮಾಡ್ಕೋಬೇಕು ನೀವು. ಇಲ್ಲಾಂದರೆ ಯಾವುದೋ ಒಂದು ಮರೀಚಿಕೆಯಲ್ಲಿ ನೀವು ಜೀವನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ಟಕ್ ಎನರ್ಜೀಸ್ ಫೀಲ್ ಆಗುತ್ತೆ. ಹಾಗೇನೆ ಇಲ್ಲಿ ತುಂಬ ಜನ ರಿಸ್ಕ್ ತಗೊಳ್ಳೋಕ್ಕೆ ಹೋಲ್ಡ್ ಆಗಿ ಇಟ್ಕೊಂಡಿದ್ದೀರಾ ನಿಮ್ಮನ್ನು ನೀವು, ಅಂದರೆ ಬಂಧನದಲ್ಲಿ. ಹಂಗೆ ಮಾಡಬೇಡಿ. ಯಾಕಂದರೆ ಒಂದು ಶಿಲೆ ಕೆತ್ತನೆ ಆಗಬೇಕು ಅಂತಂದರೆ ತುಂಬ ಜನ ಈಗ ಇಲ್ಲಿ ಹೇಳೋ ಅಂಥವ್ರು, ಮೇಡಮ್ ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಕೆಲಸ ಇಲ್ಲ, ನಾನು ಹಾಗೆ ಹೀಗೆ ಅಂತ ಹೇಳಬಹುದು. ಎಷ್ಟೊಂದು ಸತಿ ಏನಾಗುತ್ತೆ ಅಂದರೆ ನೇಚರ್ಗೆ ನಾವು ಬರೀ ತಗೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. You have to give. Madam ನಾವೇನು ಕೊಡೋಕ್ಕಾಗತ್ತೆ, ನಾವು ಕೆಲಸ ಮಾಡ್ಬೋದು, ನಾವು ಅದು ಮಾಡ್ಬೋದು ಅಂತ ಹೇಳ್ತೀರಾ. ಒನ್ ಥಿಂಗ್ ಏನು ಅಂತಂದರೆ ಲರ್ನಿಂಗ್ ಪ್ರಾಸೆಸ್ ಇದೆಯಲ್ಲ, ನೀನು ಸಾಯೋವರೆಗೂ ಇರುತ್ತೆ. ಒಂದು ಶಿಲೆ ಕೆತ್ತನೆ ಆಗಬೇಕು ಅಂದರೆ ಹುಳಿ ಎಟ್ಟು ಬೀಳ್ಬೇಕು, ಹುಳಿ ಪೆಟ್ಟು ಬೀಳ್ಬೇಕು ಅದಕ್ಕೆ. ಅದರಿಂದ ಎಕ್ಸ್ಟ್ರಾ ಕಲ್ಲು ಏನಿದೆಯೋ ಅದನ್ನು ರಿಮೂವ್ ಮಾಡ್ತಾರೆ. ಅಂದರೆ ನೀನು ಕೊಡ್ತಾ ಇರೋದದು, ನೀನು ಕೆಲವೊಂದು ಎಕ್ಸ್ಟ್ರಾ ನಿನ್ನಿಂದ ತೆಗಿಬೇಕು. ಅಂದರೆ ಈಗೋ ಆಗಿರಬಹುದು, ಕೆಲವೊಬ್ಬರು ನಮ್ಮ ಹತ್ರ ತುಂಬ ರಫ್ ಆಗಿ ಮಾತಾಡ್ತಾರೆ. ನಿಮ್ಮ ಏನಂತಾರೆ ವಾಣಿ ಅಂತೀವಿ ನಾವು, ಮಾತು, ಓಕೆ, ಅದನ್ನು ಸರಿ ಮಾಡ್ಕೋಬೇಕು. ಯಾವಾಗೂ ಅಷ್ಟೇ ನಮ್ಮ ಎದುರುಗಡೆ ಇರೋರು, ಇನ್ನೊಂದೆಲ್ಲ ನಾವೆಲ್ಲರೂ ದೇವರ ಅಂಶ, ನಾವು ಎಲ್ಲರಿಗೂ ಮರ್ಯಾದೆಯಿಂದ ಮಾತಾಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಒಂದು ರೀತಿ ಕೆಲವೊಬ್ಬರು ಮಾತು ಮೆಸೇಜಸ್ ನೋಡಿದ್ರೇ ತುಂಬ ಹರ್ಟ್ ಆಗುತ್ತೆ. ಅಂದರೆ ನನಗೊಬ್ಬಳಿಗೆ ಅಂತಲ್ಲ, ನಿಮಗೂ ಆ ಥರ ಫೀಲ್ ಆಗಿರತ್ತೆ. That is also ಒಂದು ಬ್ಯಾಡ್ ಕರ್ಮ. ರೆಸ್ಪೆಕ್ಟ್ ಕೊಡುವಂಥದ್ದು ಬೇರೆಯವರಿಗೆ, ನಿಮ್ಮ ಈಗೋನ ಹೊರಗೆ ಹಾಕುವಂಥದ್ದು, ಅಹಂನ ಹೊರಗೆ ಹಾಕುವಂಥದ್ದು, ಆಮೇಲೆ ಓವರ್ ಕಾನ್ಫಿಡೆನ್ಸ್ನ ಹೊರಗೆ ಹಾಕುವಂಥದ್ದು. ಅಂದರೆ ನಿಮ್ಮನ್ನು ಕೆತ್ತನೆ ಮಾಡ್ತಾ ಇರೋದು ಆ ವಿಷ್ಣು, ಆ ದೇವರು, ಆ ಶಿವ, ಗುರುಗಳು. ನೀವು let go ಮಾಡಿಲ್ಲ ಅಂದರೆ ಬ್ಯಾಡ್ ಕರ್ಮಾಸ್ ಹಾಗೇನೆ ಬ್ಯಾಡ್ ಹ್ಯಾಬಿಟ್ಸ್ ಅನ್ಬೋದು, ಅಥವಾ ಈ ಥರದ ವಿಷಯಗಳನ್ನು you will not become Shila, good sculpture ನೀವು ಆಗೋದಿಲ್ಲ. ಸೊ ಇದು what positive changes ನಿಮ್ಮಲ್ಲಿ ಬರ್ತಿದೆ ಅನ್ನೋದಕ್ಕೆ ರೀಡಿಂಗ್ ಆಗಿತ್ತು. Thank you pile number one. Hello pile number two, ನೀವೇನಾದರೂ ಮರ್ಕಬಾನ ಚೂಸ್ ಮಾಡಿದರೆ ಕ್ಲಿಯರ್ ಕ್ವಾರ್ಟ್ಸ್ ಮರ್ಕಬಾ, ಈ ರೀಡಿಂಗ್ ನಿಮಗೋಸ್ಕರ. ನೋಡೋಣ ನಿಮ್ಮ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ ಅಂತ. ಪೈಲ್ ನಂಬರ್ ಟೂ ಅವರಿಗಾಗಿ ಪ್ಲೀಸ್ ಕನ್ಫರ್ಮ್, ಅವರ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ ದಯವಿಟ್ಟು ತಿಳಿಸಿ. ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ? ಕರ್ಮ, ಕರ್ಮ, okay. Dhumravati, pile number two, very sharp message ಇದೆ, ಗಮನ ಇಟ್ಟು ಕೇಳಿ. Explain, I will explain. Pile number two ಅವರಿಗಾಗಿ, sorry, pile number two one card ಮಾತ್ರ ತಗೋತೀನಿ. King of Swords, Ten of Cups. Thank you. The Creature, beautiful. Wow, experiencing very beautiful message ಇದೆ. Please wait. Pile number two ಅವರ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ? Pile number two, pile number two, pile number two. Old man, March, Wishbone, July, rabbit. Pile number two very clear message ಇದೆ. ಫಸ್ಟ್ ಅಂದರೆ ಧೂಮ್ರಾವತಿ ಕಾರ್ಡ್ ನಾನು ಎತ್ತಿಟ್ಟೆ, ಯಾಕಂದರೆ ಒಂದೇ ಕಾರ್ಡ್ ಕನ್ಸಿಡರ್ ಮಾಡಿದೆ ಪೈಲ್ ನಂಬರ್ ಒನ್ನಲ್ಲಿ. ಹಾಗಾಗಿ ಪೈಲ್ ನಂಬರ್ ಟೂ ನಿಮ್ಮ ಕರ್ಮನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಪೈಲ್ ನಂಬರ್ ಟೂ ಅಲ್ಲಿ ಯಾರಾದರೂ ನೀವು ಅಂದರೆ ಮ್ಯಾರಿಡ್ ಕಪಲ್ಸು ಬೇಬಿಗೋಸ್ಕರ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ದಯವಿಟ್ಟು ಒಂದು ರೀಡಿಂಗ್ ತಗೊಳ್ಳಿ. ನಿಮ್ಮ ಬ್ಯಾಡ್ ಕರ್ಮದಿಂದ you are not getting baby, so I will guide you how to clear that ಅಂತ. ಆ ಥರ ಏನಾದರೂ ನೀವು ರೀಡಿಂಗ್ ತೊಗೊಳ್ಳೋದಿದ್ರೆ ದಯವಿಟ್ಟು ತಗೊಳ್ಳಿ, because ಅದರಿಂದನೇ ನಿಮಗೆ ಫರ್ಟಿಲೈಟ್ ಅಂದರೆ ಮಕ್ಕಳಾಗದೇ ಇರೋದಕ್ಕೆ ಕಾರಣ because of bad ಕರ್ಮ. ಇನ್ನು ಕೆಲವೊಬ್ರಿಗೆ ಏನಂದರೆ ಹೊಸದನ್ನೇನು ಶುರು ಮಾಡೋಕ್ಕಾಗ್ತಿಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಡೆವಲಪ್ ಆಗೋಕ್ಕಾಗ್ತಿಲ್ಲ, ಲರ್ನ್ ಮಾಡೋಕ್ಕಾಗ್ತಿಲ್ಲ, ಸ್ಟಬನ್ ಎನರ್ಜೀಸ್ ಇದೆ ಅಂದರೆ ದಯವಿಟ್ಟು ನಿಮ್ಮ ಕರ್ಮ ರಿಲೀಸ್ ಮಾಡ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್ ಇದೆ. ನಿಮ್ಮಲ್ಲಿ ಜೋಶ್ ಇದೆ, ಮಾಡಬೇಕನ್ನೋದಿದೆ, ಕಾನ್ಫಿಡೆನ್ಸ್ ಇದೆ, but at the end of the day ನೀವೇನಂತೀರ ಗೊತ್ತಾ, ನಾನು ಏನೇ ಕೈ ಹಾಕಿದ್ರೂ ಅಲ್ಲಿ ಫೇಲ್ಯೂರ್ ಆಗ್ತಿದೆ ಮೇಡಮ್, ನಾನು ಏನೇ ಟ್ರೈ ಮಾಡಿದ್ರೂ ಅಲ್ಲಿ ನನಗೇನು ಸಿಗ್ತಾ ಇಲ್ಲ, ನಂಗೆ ತುಂಬ ತೊಂದರೆ ಆಗ್ತಿದೆ. ಯಾಕೆ ಅದನ್ನು ತಿಳ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್ ಇದೆ. ನೀವು ಅದನ್ನು ತಿಳ್ಕೊಂಡಿಲ್ಲ ಅಂದರೆ ಮತ್ತೆ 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 ಅದೇ ತಪ್ಪು ಮಾಡ್ತಿರ್ತೀರ. ಸ್ಪೆಷಲಿ ಅಂದರೆ ಧೂಮ್ರಾವತಿ ಕಾರ್ಡ್ನ ತೆಗ್ದಿಟ್ಟೆ ನಾನು, ಬಟ್ ಎನರ್ಜೀಸ್ ಹೆಂಗಿತ್ತು ಅಂತಂದರೆ ತುಂಬ ಜನ ಇಲ್ಲಿ ಪ್ರೀತಿಯಲ್ಲಿ ನೊಂದಿರೋರು, ಪ್ರೀತಿನ ಪಡ್ಕೊಳ್ಳೋದಕ್ಕೆ ಹರಸಾಹಸ ಪಡ್ತಾ ಇರೋವಂಥದ್ದು, ಅಥವಾ ಇರೋ ಪ್ರೀತಿಯಲ್ಲಿ you are not happy, you are not good couple ಅನ್ಬೋದು, ಅಥವಾ you are not satisfied in your love ಅನ್ಬೋದು. ಯಾಕೆ ಅಂದರೆ you are just selected wrong person. ಅದ್ರ ಜೊತೆಗೆ ಅವ್ರು ನಿಮ್ಮನ್ನ ತುಂಬಾ ಉಪಯೋಗಿಸ್ಕೋತಾ ಇದ್ದಾರೆ. ನೀವು ಅವರಿಗೋಸ್ಕರ ಕಣ್ಣೀರು ಹಾಕುವಂಥದ್ದು, ನೀವು ಅವರಿಗೋಸ್ಕರ ದೇವ್ರ ಪೂಜೆ ಮಾಡುವಂಥದ್ದು, ನೀವು ಅವರೇ ಬೇಕು ಅಂತ ಅಳುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಇದ್ದೀರಾ. Bad relationship also hurts you and ನಿಮ್ಮ ಆತ್ಮಕ್ಕೆ ತುಂಬ ಪೇಯ್ನ್ ಕೊಡುವಂಥದ್ದು. ಇನ್ನು ಕೆಲವೊಬ್ರಿಗೆ ಹೆಂಗೆ ಅಂದರೆ ಓಲ್ಡ್ ಮ್ಯಾನ್ ಇದೆ ಇಲ್ಲಿ, ಓಲ್ಡ್ ಮ್ಯಾನ್ ಓಲ್ಡ್ ವುಮೆನ್ ಯಾರು ಇರಬಹುದು. ನಿಮ್ಮನ್ನ ಅಂದರೆ ನಿಮಗೆ ವಯಸ್ಸಾದ್ಮೇಲೆ ಈ ಒಂದು ಪ್ರೀತಿ ಅನ್ನೋ ವ್ಯಕ್ತಿ ಬಂದರು, ಅಲ್ಲಿ ನೀವು ಹರ್ಟ್ ಆದ್ರಿ, ನಿಮ್ಮನ್ನ ಅವ್ರು ಮೋಸ ಮಾಡಿದ್ರು, ನಿಮ್ಮನ್ನ ಅವರು ಸಪೋರ್ಟಿವ್ ಸ್ಟೆಪ್ ಆಗಿ ಯೂಸ್ ಮಾಡಿಕೊಂಡ್ರು. ದಯವಿಟ್ಟು ಅದನ್ನು ಯೋಚನೆ ಮಾಡ್ಕೊಳ್ಳಿ. ನೀವೇನಾದರೂ ಓಲ್ಡ್ ಮ್ಯಾನ್ ಓಲ್ಡ್ ವುಮೆನ್ ಅಂದರೆ ಓಲ್ಡ್ ಅಂತ ನಾನು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ತರ್ಟಿ ಫೈವ್ ಪ್ಲಸ್ಸಲ್ಲಿ ನಿಮಗೆ ಲವ್ ಆಗಿದ್ದು ಬೇರೆ, ಅಥವಾ ಸೆಕೆಂಡ್ ಅದು ಅಂದರೆ ನಿಮ್ಮ ಮ್ಯಾರೇಜ್ ಆದಮೇಲೆ ಲವ್ ಆಗಿದ್ರೆ ಅಥವಾ ಮತ್ತೊಂದು ಇನ್ನೊಂದು ಆಗಿದ್ರೆ ಆ ವ್ಯಕ್ತಿ ನಿಮ್ಮನ್ನು ಯೂಸ್ ಮಾಡ್ಕೊಳಕ್ಕೆ ಬಂದ್ರ, ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡೋಕ್ಕೆ ಬಂದ್ರ, ಅದ್ರ ಬಗ್ಗೆ ಗಮನ ಹರಿಸಿ. ಆ್ಯಂಡ್ ಇನ್ನೂ ಒಂದು ಮೆಸೇಜ್ ಏನಂದರೆ, ಕೆಲವೊಬ್ರು ಯಾವುದಾದ್ರೂ ವ್ಯಕ್ತಿಗೆ ವೆಯ್ಟ್ ಮಾಡ್ತಿರಬಹುದು, ಅಥವಾ ಅಯ್ಯೋ ನನ್ನ ಲೈಫ್ ಇರೋದೇ ಹೀಗೆ, ನಾನು ಬದುಕೋದೇ ಹೀಗೆ ಅಂತಲೂ ವೆಯ್ಟ್ ಮಾಡ್ತಿರಬಹುದು, ಅಥವಾ ನಾನು ಮಾಡಿದ್ದೆಲ್ಲ ತಪ್ಪಾಗತ್ತೆ, ನಾನು ಹಿಂಗೆ ಇರೋದು ಅಂತಲೂ ವೆಯ್ಟ್ ಮಾಡ್ತಿರ್ಬೋದು. ಅಂಥವ್ರಿಗೆ ಇಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್, ಎಕ್ಸ್ಪೀರಿಯನ್ಸಿಂಗ್ ಮೆಸೇಜಲ್ಲಿ ಏನು ಚಾನಲ್ ಆಗ್ತಿದೆ ಅಂದರೆ, ಒಂದು ಒಂದು ಅಲ್ಲ, ಪಾರಿಜಾತ ಹೂ ಗಿಡ ನೀವು ನೋಡಿರಬಹುದು. ನಮ್ಮನೇಲಿ ಇದೆ ಪಾರಿಜಾತ ಹೂವು. ನಾನೊಂದು ಇಂಟರ್ವ್ಯೂನಲ್ಲೂ ಹೇಳಿದ್ದೀನಿ. ಪಾರಿಜಾತ ಗಿಡ ಅಂದರೆ ನಾನು ಚಿಕ್ಕವಳಿದ್ದಾಗ ನಮ್ಮ ತಾತ, ಸ್ಪೆಷ ಸ್ಪೆಷಲಿ ನಮ್ಮ ತಾತ ಪಾರಿಜಾತ ಹೂವಿನ ಗಿಡದ ಕೆಳಗಡೆ ನಮ್ಮನ್ನು ನಿಲ್ಲಿಸ್ತಾ ಇದ್ರು. ಆ್ಯಂಡ್ ಅದನ್ನು ಅಳ್ಳಾಡಿಸುವಾಗ, ಅಂದರೆ ಆ ಗಿಡನ ನೀವು ಟಚ್ ಮಾಡಿ ಅಥವಾ ಶೇಕ್ ಮಾಡುವಾಗ ಹೂವುಗಳು ಉದುರುತ್ತೆ. ಹೂ ಹೂಗಳು ಹೆಂಗೆ ಉದುರುತ್ತೆ ಅಂದರೆ ಒಂದು ಮಳೆ ಥರ ಅನ್ನಿಸ್ತಾ ಇತ್ತು. It's very awesome, blossoming ಆಗಿರ್ತಾ ಇತ್ತು. ಅದ್ರ ಹಿಂದೆ ಒಂದು ಕತೆ ಇದೆ. ಇದು ನಮ್ಮ ನಮ್ಮ ತಾತನೇ ನಂಗೆ ಅವಾಗ ಹೇಳಿದ್ದು. ಪಾರಿಜಾತ ಹೂವನ್ನ ನೀವು ಗಿಡದಿಂದ ಕೀಳಕ್ಕಾಗಲ್ಲ. ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ, ಅಥವಾ ನಿಮ್ಮ ಮನೆ ಹತ್ರ ಪಾರಿಜಾತ ಹೂವು ಗಿಡ ಇದ್ರೆ ಹೋಗಿ ಟೆಸ್ಟ್ ಮಾಡಿ. ಪಾರಿಜಾತ ಅನ್ನೋ ಒಂದು ಒಬ್ಬಕ್ಕೆ ಒಬ್ಬ ರಾಣಿ ಇದ್ಲು. ಆಕೆ ಸೂರ್ಯದೇವನ ಮಗನ್ನ ತುಂಬ ಇಷ್ಟಪಡ್ತಾ ಇದ್ಲು, ತುಂಬ ಪ್ರೀತಿ ಮಾಡ್ತಿದ್ಲು. ಆ, ಹಾಗಾಗಿ ಅವಳು ತುಂಬ ಅಂದರೆ ಅವನನ್ನು ಪ್ರಪೋಸ್ ಮಾಡೋದಾಗ್ಲಿ, ಅವನನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಾಗ್ಲಿ ಮಾಡ್ತಾ ಇದ್ಲು. ಕೊನೆವರೆಗೂ ಅವರು ಅವಳ ಲವ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆ ರಾಣಿ ಆ ಒಂದು ಇದನ್ನ ತಪಸ್ ಮಾಡಿ ಈ ಒಂದು ವರ ಪಡ್ಕೋತಾರೆ. ಆ ವರ ಏನಪ್ಪಾ ಅಂತ ಅಂದ್ರೆ, ನಾನು ಇಲ್ಲಿ ಗಿಡ ಆಗಿ ಇರ್ತೀನಿ, ಆ ಭೂಮಿ ಮೇಲೆ ಇರಬೇಕು ನಾನು, ಅಂದ್ರೆ ಆ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಆ, ಪರಿಮಳ ಬರಬೇಕು, ಬ್ಲಾಸಮಿಂಗ್ ಆಗಿರಬೇಕು, ನಾನೊಂದು ಫ್ಲವರ್ ಆಗಬೇಕು. ನಾನು ಯಾರಾದರೂ ಮುಟ್ಟಿದ್ರೆ, ಅಂದರೆ ನಾನು ಅಂದರೆ ಅವ್ರು ಹೇಳಿದ್, ಅವರು ಆ ಥರ ವರ ತಗೊಂಡಿರುವಂಥದ್ದು, ನಾನು ಬಾಡ್ ಹೋಗ್ಬಿಡ್ಬೇಕು, ಅಂದರೆ ನಾನು ಯಾರಿಗೂ ಸಿಗಬಾರ್ದು, ನಿನಗೆ ಸಿಗದೇ ಇರುವಂಥವ್ರು ನಾನು ನನ್ನ ಜೀವನದಲ್ಲಿ ಯಾರಿಗೂ ಸಿಗಬಾರ್ದು ಅನ್ನುವಂಥದ್ದು. ಹಾಗೇನೆ ಪಾರಿಜಾತ ಹೂವನ್ನ ನೀವು ಕೆಳಗಡೆ ಬಿದ್ದಿರೋದನ್ನೇ ತಗೊಂಡ್ ಬರ್ಬೇಕಾಗತ್ತೆ, ಹಂಗೇನೆ ದೇವ್ರಿಗೆ ಅರ್ಪಣೆ ಮಾಡ್ಬೇಕಾಗತ್ತೆ. ಅಂದ್ರೆ ದೇವ್ರ ಫೋಟೋಗೆ ಆಗ್ಲಿ ಏನೋ ಒಂದು ಮಾಡೋದು, ಇಡೋದು, ಇಟ್ಟಿದ ತಕ್ಷಣ ನೀವು ಅಬ್ಸರ್ವ್ ಮಾಡಿ ವಿದಿನ್ ಅವರಲ್ಲಿ ಅದು ಬಾಡೋಗ್ಬಿಡತ್ತೆ. ಅಂದ್ರೆ ನನ್ ನಾನು ನಾನು ಅಂದ್ರೆ ಅವರು ಕಣ್ಣೀರಂತೆ ಅದು, ಆ ರಾಣಿಯ ಕಣ್ಣೀರು ಪುಷ್ಪವಾಗಿ ಕನ್ವರ್ಟ್ ಆಗಿದ್ದು, ಆ ಗಿಡ ಆಗಿದ್ದು. ಅವರು ಅಳ್ತಾ ಇದ್ರಂತೆ ಡೈಲಿ, ಅಂದ್ರೆ ನೀನ್ ನನಗೆ ಸಿಕ್ಕಿಲ್ಲ ಅನ್ನುವಂಥದ್ದು. ಹಾಗಾಗಿ ಆ ಒಂದು ಹೂವು ನೋಡೋದಕ್ಕೂ ಅಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡಿ, ಹೋಲ್ ಇರತ್ತೆ ಅದ್ರ ಮಧ್ಯ ಏನೂ, ಅಂದ್ರೆ ಈ ದಾಸವಾಳ ಹೂವಿಗೆಲ್ಲ ಮಧ್ಯದಲ್ಲಿ ಒಂದು ಸ್ಟೆಮ್ ಇರುತ್ತೆ, ಆ ಥರ ಏನೂ ಇರೋದಿಲ್ಲ, ಅದಕ್ಕೆ ಹೋಲ್ ಇರುತ್ತೆ ಮಧ್ಯದಲ್ಲಿ, ಗ್ಯಾಪ್. ಅಂದ್ರೆ ಆ ನನ್ನ ಪ್ರೀತಿ ಅಷ್ಟು ನಿಷ್ಕಲ್ಮಶವಾಗಿತ್ತು, ಆಕಾಶ ಭೂಮಿ ಮಧ್ಯೆ ಯಾವುದೇ ಅಡೆತಡೆ ಇರಲಿಲ್ಲ, ನನ್ನ ನಿನ್ನ ಮಧ್ಯೆ ಪ್ರೀತಿಗೆ ಏನೂ ಇರಲಿಲ್ಲ, ಆದರೆ ನಿನ್ನನ್ನು ಎಕ್ಸೆಪ್ಟ್ ಮಾಡಲಿಲ್ಲ ಅನ್ನುವಂಥ ದುಃಖಕ್ಕೆ ರಾಣಿ ಅಳ್ತಾ ಇದ್ಲಂತೆ. ಆ ಕಣ್ಣೀರೇ ಆ ಪುಷ್ಪಗಳಂತೆ. ನೀವು ಅದನ್ನು ಅಬ್ಸರ್ವ್ ಮಾಡಿ ತಗೊಂಡು ಹೋಗಿ ಪ್ರಿಸರ್ವ್ ಮಾಡೋಕ್ಕೂ ಆಗಲ್ಲ, ಜಸ್ಟ್ ತಗೊಂಡೋಗಿ ದೇವ್ರಿಗೆ ಇಟ್ಟ ತಕ್ಷಣ ಬಾಡೋಗ್ಬಿಡತ್ತೆ. ಇದೊಂದೇ ಹೂವು ಭೂಮಿ ಮೇಲೆ, ಅಂದರೆ ನಾವು ಕೀಳಕ್ಕಾಗಲ್ಲ, ಅದು ಉದ್ರದ ಮೇಲೆ ನಾವು ತಗೋಬೇಕು, ಉದ್ರದ್ ಕೆಳಗೆ ಬಿದ್ದಿರೋ ಹೂವನ್ನೇ ನಾವು ತಗೋಬೇಕಾಗತ್ತೆ. ಸೊ ಇದು ಆ ರಾಣಿ ಅವ್ರಿಗೋಸ್ಕರನೇ ಅವ್ರು ತಗೊಂಡಿರುವಂತಹ ಒಂದು ನಿರ್ಧಾರ ಅಂತೆ.
ಈ ಈ ಒಂದು ವಿಷಯನ ನಾನು ಏನಕ್ಕೆ ಹೇಳಿದೆ ಅಂದರೆ, ನೀವು ಎಲ್ಲಿ ಸೂಟ್ ಆಗ್ತಿರೋ, ಅಂದರೆ ನಿಮ್ಮ ಟ್ಯಾಲೆಂಟ್ ಎಲ್ಲಿ ಇರುತ್ತೋ ಅಥವಾ ನೀವು ಎಲ್ಲಿಗೆ ಅರ್ಹರೋ ಅಲ್ಲಿ ಅಲ್ಲಿ ನೀವು ಪ್ರಯತ್ನ ಪಡೋದು ಉತ್ತಮ. ಅದು ಬಿಟ್ಟು ನೀವು ಯಾವುದೋ ಒಂದು ಸ್ಟಬನ್ ಎನರ್ಜೀಸಲ್ಲಿ ಯಾವುದೋ ಒಂದನ್ನು ಪಿಕ್ ಮಾಡಿಕೊಂಡು ಅಲ್ಲೇ ಪ್ರಯತ್ನ ಮೇಲೆ ಪ್ರಯತ್ನ ಪ್ರಯತ್ನ ಮೇಲೆ ಪ್ರಯತ್ನ ಪಡ್ತಾ ಇದ್ರೆ ನಿಮಗೆ ವ್ಯಾಲ್ಯೂ ಸಿಗೋದಿಲ್ಲ. ಎಕ್ಸಾಂಪಲ್, ನೀವು ಒಂದೇ ಕಂಪನಿಲಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಿರ್ತೀರ, ಅಲ್ಲಿ ರೆಕಗ್ನೈಸೇಷನ್ ಸಿಗ್ತಿರಲ್ಲ, ಪ್ರಮೋಷನ್ ಸಿಗ್ತಿರೋದಿಲ್ಲ. ನೀವು ಹೇಳೋದು ಕಂಫರ್ಟ್ ಆಗಿದೆ, ಅದಕ್ಕೆ ನಾನು ವರ್ಕ್ ಮಾಡ್ತಿದ್ದೀನಿ ಅಂತ. ಹಾಗೆ ನೀವು ಸ್ಯಾಕ್ರಿಫೈಸ್ ಮಾಡ್ಕೋತಿದ್ದೀರಾ ಅಷ್ಟೇ. ಅದು ವ್ಯಕ್ತಿಗಳ ಜೊತೆನೂ ಆಗಿರಬಹುದು. ನಾನು ಫಸ್ಟಿಂದನೂ ಇವ್ರನ್ನೇ ನಂಬಿದ್ದೀನಿ, ಪ್ರೀತಿ ಮಾಡ್ತಿದ್ದೀನಿ, ಆ ವ್ಯಕ್ತಿನೂ ಬದಲಾಗ್ತಾ ಇಲ್ಲ ಅಂದರೆ you have to change perspective. ಅಂದರೆ ಆ ವ್ಯಕ್ತಿನ ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಹೆಂಗೆ ಈ ಒಂದು ಪ್ರೀತಿನ ಸಂಭಾಳಿಸ್ಕೋಬಹುದು, ಹೆಂಗೆ ಈ ಪ್ರೀತಿನ ನಾನು ಮ್ಯಾನೇಜ್ ಮಾಡಬಹುದು, ಹಾಗೇನೆ ಈ ವ್ಯಕ್ತಿ ಸರಿನಾ ತಪ್ಪಾ ಅನ್ನೋ ನಿರ್ಧಾರ ತಗೊಳ್ಳೋದು ಉತ್ತಮ. ಇದನ್ನು ನಾನು ನಿಮ್ಗೆ ಹೇಳಿರೋದು ಪೈಲ್ ನಂಬರ್ ಟೂ. ಕೆಲವೊಂದು ಚೇಂಜಸ್ ನಿಮ್ಮ ಲೈಫಲ್ಲಿ ಮೇಜರ್ ಮೇಜರ್ ಚೇಂಜಸ್ ಹ್ಯಾಪಿನೆಸ್ ಬರ್ತಾ ಇರುವಂಥದ್ದು ಜುಲೈ ನಂತರ ಅಥವಾ ಜುಲೈಯಲ್ಲಿ, ಇನ್ನು ಮಾರ್ಚ್ ಆದಮೇಲೆ ವೆರಿ ನಿಯರಲ್ಲಿದ್ದೀರಾ ನೀವು. ಏನ ಇದು ಮಾರ್ಚ್ ಬಂದು ಟ್ವೆಂಟಿ ಟ್ವೆಂಟಿ ಫೋರ್ ಮಾರ್ಚ್ ಇದು, ಯಾಕಂದರೆ ಇದನ್ನು ನಾನು twenty twenty three sorry twenty twenty ಫೋರಲ್ಲಿ reading ಮಾಡಿದ್ದೀನಿ. ಮಾರ್ಚ್ ಅನ್ನೋದು ಟ್ವೆಂಟಿ ಟ್ವೆಂಟಿ ಫೈವ್ ಮಾರ್ಚ್ ಒಳಗಡೆ ಮೇ ಬಿ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದು, ಮೇ ಬಿ ನಿಮ್ಮ ಬಿಸ್ನೆಸ್ ಡೆವಲಪ್ ಆಗುವಂಥದ್ದು, ಮೇ ಬಿ ನಿಮಗೆ ಟ್ರಾನ್ಸ್ಫರ್ ಆಗುವಂಥದ್ದು ಇರಬಹುದು. ಇನ್ನು ನಿಮ್ಮ ಲವ್ ಲೈಫ್ ಅಥವಾ ಮ್ಯಾರೇಜ್ ಅಥವಾ ನಿಮ್ಮ ಪರ್ಸ್ನಲ್ ಲೈಫ್ ಇಂಪ್ರೂವ್ ಆಗಬೇಕು ಅಂದರೆ ಜುಲೈ ಆದಮೇಲೆ ನಿಮ್ಮ ಲೈಫಲ್ಲಿ ಮೇಜರ್ ಮೇಜರ್ ಚೇಂಜಸ್ ಬರುವಂಥದ್ದಿದೆ. ನಾನು ಹೇಳಿರುವಂಥ ವಿಷಯಗಳನ್ನು ಗಮನ ಕೊಡಿ. ಹಾಗೆಯೇ ಪೈಲ್ ನಂಬರ್ ಟೂ ಈ ಒಂದು ರೀಡಿಂಗ್ ನಿಮಗೋಸ್ಕರ. Thank you. ಹಾಗೆಯೇ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.